This is my outfit for today.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣ.
Hi guys, welcome back to Pruthvi Janardhan vlogs. So ಇವತ್ತು ನಾವು ಎಲ್ಲಿದ್ದೀವಿ, ಯಾರ ಮದುವೆಗೆ ಬಂದಿದ್ದೀವಿ ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ತೀರಾ. ಇವತ್ತು ಆ್ಯಕ್ಚುಲಿ ನಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ಒಬ್ರದ್ದು ತಂಗಿ ಮದುವೆ ಇತ್ತು.
ಅವರಿಬ್ರು ದಿಢೀರ್ ಫೋಟೋ. ನಾನು ಹಾಯ್ ಫ್ರೆಂಡ್ಸ್ ಅನ್ನಲ್ಲ ಬಿಡು ಬ್ರೋ.
ಯಾರ ಮಕ್ಕಳಪ್ಪ ನೀವೆಲ್ಲ?
ಹಾಗೆ ಒಂದೆರಡು ರೀಲ್ಸ್ ಕೂಡ ನಾನು ಮಾಡಿಕೊಂಡೆ. ನನ್ನ ಗಂಡ ನನ್ನ ಜೊತೆ ಉಂಡ್ಕೊಂಡು ರೀಲ್ಸ್ ಮಾಡೋದೇ ಕಷ್ಟ. ಅದರ
ಮಲೇಷಣ್ಣ ಅವಳು ವಿಡಿಯೋ ಮಾಡ್ತಾಳೆ, ಯೂಟ್ಯೂಬಲ್ಲಿ ಹಾಕ್ತಾಳೆ. ಒಂದು ಪ್ಲೇಟ್ ಸೈಡಲ್ಲಿ ಇಡು.
ನಿನ್ಗೆ ಒಳ್ಳೇದಾಗ್ತದೆ ನಿನ್ಗೆ.
ವಾಟರ್ ಮಿಲನ್, ಆಪಲ್, ಇಬ್ರು ಮಕ್ಳದ್ದು ಮಲೇಷಣ್ಣನೇ ತಿಂತಾ ಇದ್ದಾರೆ.
ಎರಡೆರಡು ನಿಮಿಷಕ್ಕೂ ಏನಾದ್ರೂ ನೀನ್ ತಿಂತಿರ್ಬೇಕು, ಲೇಟಾಗಿ ಸಾಯ್ಬೋದು ಅಂತ ಹೇಳಿದಾರೆ ಡಾಕ್ಟರ್ ನನಗೆ.
ರಮ್ಯಾ.
ಮೆಟ್ರೋ ಇದೆ.
ಹಾಯ್. ಸೌಮ್ಯ ಹಾಯ್. ನಿಂದ ಮಗು ತೋರ್ಸೆ ನಿನ್ ಮಗುನ.
ಅದು ನಂದೇ.
Baby doll. ಹಿಂಗಂತೋಳೆ, ಹಿಂಗಂತೋಳೆ.
ಇಲ್ಲ, ಮಲ್ಕೊಂತವಳೆ. ಹಾಯ್, ನಾನೇ ಬ್ಲಾಗರ್.
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ ಇಲ್ಲ, ನಂಗೆ ಸುಮ್ಮನೆ ಕಾಡ್ಬೇಡ ಆಯ್ತಾ?
ಇನ್ನೊಂದು ರೌಂಡು ಅಂತ ಹಾಕ್ತೀನಿ ಇರು. ಇನ್ನೊಂದು ರೌಂಡು.
ಆಗಿಲ್ಲ, ಇನ್ನು ಮಾಡಿಲ್ಲ.
ಮಾಡಿದೆ ಆಗ್ಲೇ. ಇನ್ನೊಂದು ರೌಂಡಿಗೆ ಬಂದವ್ರೆ ಅಂತ ಹಾಕ್ತೀನಿ.
ನೋಡಿ, ನಮ್ಮ ಅಕ್ಕ ಹೊಸದಾಗಿ ವ್ಲಾಗ್ ಓಪನ್ ಮಾಡಿದ್ದಾರೆ.
ಓ, ಅದೇನದು? ಅಬಾಬಾಬಾಬಾ.
ಹೇಳು. ಯೂಟ್ಯೂಬ್. ಹಾ, ಹೇಳು.
ಚೆನ್ನಾಗಿರುತ್ತೆ, ತಿನ್ನಿ, ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಚೆನ್ನಾಗಿರುತ್ತೆ, ವ್ಲಾಗ್ನೇ ತಿನ್ಬೇಕಾ?
ಅದು ಮನ್ಸಿಗೆ ತಗೊಳಕ್ ಹೋಗ್ಬೇಡ.
ನೀನ್ ಹೇಳ್ಬೇಕು, ನಾನು ಎಕ್ಸ್ಪ್ಲೇನ್ ಮಾಡಿ, ನೀನ್ ಎಕ್ಸ್ಪ್ಲೇನ್ ಮಾಡು.
ಇದು ಗ್ರೀನ್, ಪಿಂಕ್, ಬ್ರೌನ್.
ಕಲ
ನಮ್ಗೆ ಮರ್ತೋಗಿದೆ, ಗಾಬರಿ ಆಗ್ತಿದೆ ನಮ್ಗೆ ಮೀಡಿಯಾದವ್ರನ್ನ ನೋಡಿ.
ವಾವ್.
ಅಂತ ಹೇಳಿದ್ದು.
ಇದು ಜರ್ದಾ ಬೇಡ, ತಿನ್ನಿ ಖುಷಿ ಪಡಿ.
ಆಮೇಲೆ ವಾಶ್ರೂಮಲ್ಲಿ ನೆಮ್ಮದಿಯಾಗಿ ಆರಾಮಾಗಿರಿ. ಏ, ಯಾರು ಚೆನ್ನಾಗಿ ಹೇಳಲ್ಲ, ಎಲ್ಲರೂ ಆಮೇಲೆ ಹೆಲ್ಪ್.
ಬೋರ್ಡ ಇಲ್ವಾ?
ಹ್ಞೂ, ಇನ್ನೊಂದು ಸ್ವಲ್ಪ ಆದ್ರೆ ಅದೇ ಸೇಮ್.
ಸ್ಟಾರ್ಟಿಂಗ್ ದುಡ್ಡು ಕೊಟ್ಟು ಇಟ್ಕೊಂಡಾನು ఏం వీడియో కొట్టేది ఆ పక్క ఏ లలిత జ్యువెలర్స్.
ಅಲ್ಲ,
ತಾನೆ ನಾವು BRS ಅಂತ.
ನಡಿ ಹೋಗೋಣ. ಚೆನ್ನಾಗಿದೆ ಅಲ್ಲಿ. ಗೈಸ್, ಫೈನಲಿ ಮದುವೆ ಮುಗಿಸ್ಕೊಂಡು ವಿಡಿಯೋ ಎಲ್ಲ ಮಾಡಿಕೊಂಡು ಫೋಟೋ ಎಲ್ಲ ಇಟ್ಕೊಂಡು. ಹೇ, ಹಾಯ್ ಮಾಡಿ ಅಕ್ಕ.
ಹಾಯ್.
ಹೇಗಿತ್ತು ಮದುವೆ? ಹೇಗಿತ್ತು ಊಟ ಹೇಳು.
ಸೂಪರ್ ಆಗಿತ್ತು.
ಒಂದೊಂದು ಅಡುಗೆನೂ ಸಖತ್ತಾಗಿತ್ತು.
ತುಂಬಾ ಚೆನ್ನಾಗಿತ್ತು.
Thank you for your.
Next ನಮ್ಮ ಪೂರ್ಣಣ್ಣನ ಮದ್ವೆಗೆ ಎಲ್ಲಾರು ರೆಡಿ.
ಚಿಂದಿ ಉಡಾಯ್ತು. ಲಾಸ್ಟ್ ಎಂಡ್ವರೆಗೂ ಇದ್ದು. ಸೊ ಎಲ್ಲ ಲಾಸ್ಟ್ ನಮ್ಮದು ಗ್ಯಾಂಗ್ ಫೋಟೋ ವಿಡಿಯೋ ಲಾಸ್ಟಲ್ಲಿ ಇಟ್ಕೊಳ್ತೀವಿ ನಾವು. ಇವೆಲ್ಲ ಇದಕ್ಕೆ ಬರುತ್ತೆ.
I begin to. I begin to.
It's so special, boy, how it feels when I'm with you. You got me doing things I never thought I'd do.
ಇವಾಗ ಲೈನ್.
Just so you know, ain't nothing.
ನಮ್ಮ ಬ್ರದರ್ ಅವರೇ, KB ಅವರೇ, ಪ್ಲೀಸ್ ಗರ್ಲ್ಸು ಸೇಫ್.
ನಮ್ಮ ಯಜಮಾನ್ರು ಎಲ್ಲರೂ ಸೊ ಅಲ್ಲೇ ಹಾಲ್ಟಾದರು. ಸೊ 1 ಅವರ್ ಬಿಟ್ಕೊಂಡು ಬರ್ತಾರೆ. ಸೊ ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ 1 ಅವರ್ ಆದಮೇಲೆ ಮನೆಗೆ ಹೋಗಿ ಮಲ್ಕೊಳ್ಳೋದು. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಹೇಗೆ ಅನಿಸ್ತು ನನ್ನ ವ್ಲಾಗ್ ಅನ್ನೋದನ್ನ ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. So good night all, thank you, bye bye.